Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಓಂ ಈಶ್ವರಾಯ ನಮಃ ಅಥವಾ ಓಂ ನಮಃ ಶಿವಾಯ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ.
ಸ್ನೇಹಿತರೆ, 2026ರಲ್ಲಿ ಮಕರ ರಾಶಿಯವರಿಗೆ ಹೇಗಿರುತ್ತೆ? ಮಕರ ರಾಶಿ 2026ರಲ್ಲಿ ಹೇಗಿದೆ, 2025 ಏನಾಯಿತು ಅಂತಂದರೆ ಅವರಿಗೆ ಸಾಡೆ ಸಾತು ಬದಲಾವಣೆಗಳಾಯಿತು. ನನಗೆ ಸುಮಾರು ಜನ ಫೋನ್ ಮಾಡಿ ಕೇಳ್ತಾಯಿದ್ರು, ಮೇಡಮ್ ಸಾಡೆ ಸಾತು ಬದಲಾವಣೆ ಆಯಿತು, ಆದರೂ ಈ ಶನಿ ಬದಲಾವಣೆ ಆದಮೇಲೆ ನಮಗೆ ಯಾವುದೂ ಅನುಕೂಲಗಳು ಆಗಿಲ್ಲ, ಆ ಕಷ್ಟದಲ್ಲಿಯೇ ಇದ್ದೀವಿ ಹೊರತು ಸುಖದ ಅನುಕೂಲಗಳು, ವ್ಯವಹಾರಗಳಲ್ಲಿ ಪ್ರಗತಿಗಳು ಯಾವುದೂ ಸಹ ನಮಗೆ ಕಾಣಲಿಲ್ಲ ಮೇಡಮ್ ಅಂತ ಹೇಳ್ತಾಯಿದ್ರು. ಅನ್ನುವಂಥ ಕೆಲವೊಂದು ವಿದ್ಯಮಾನಗಳು, ಕೆಲವು ವಿಚಾರಗಳು ನನಗೆ ಬರ್ತಾ ಇರುತ್ತೆ. ನಾನು ಹೇಳುವಂಥದ್ದು ಒಂದು ಕಷ್ಟ ಅಂತ ನಾವು ಆಗಲೇ ಫಸ್ಟ್ ಒಂದು ಆರಂಭದಲ್ಲಿ ಹೇಳಿದ್ದೆ ನಾನು ನಿಮಗೆ. ಕಷ್ಟ ಅಂತ ಬಂದಾಗ ಕಷ್ಟದಲ್ಲಿ ಕಷ್ಟಗಳೇ ಬರುತ್ತೆ, ಕಷ್ಟದಲ್ಲಿ ಒಂದು ಸುಖ ಅನ್ನುವಂಥದ್ದು ಖಂಡಿತವಾಗಿ ಸಿಗೋದಿಲ್ಲ. 7.5 ವರ್ಷಗಳ ಕಷ್ಟವನ್ನು ಅನುಭವಿಸಿದ ನಂತರದಲ್ಲಿ ನಿಮಗೆ ಜನ್ಮದಲ್ಲಿ ಪಂಚಗ್ರಹಗಳ ಪ್ರವೇಶವಾಯಿತು. ಪಂಚಗ್ರಹಗಳ ಪ್ರವೇಶ ನಿಮಗೆ ಫೆಬ್ರವರಿ, ಮಾರ್ಚ್, ಏಪ್ರಿಲ್ವರೆಗೂ ಇರುತ್ತೆ. ಒಂದಲ್ಲ ಎರಡಲ್ಲ, ಶತ್ರುಗ್ರಹಗಳು ಹೇಗೆ ಸೇರಿಕೊಳ್ಳುತ್ತೆ ಅಂತ ನೋಡಿ. ಬುಧ ಮತ್ತು ಕುಜ ಗ್ರಹ ದೋಷ. ಗ್ರಹಗಳು ಕುಜ ಮತ್ತು ಬುಧ ಬಂದಾಗ ಏನಾಗುತ್ತೆ ಅಂದರೆ ಆರೋಗ್ಯದಲ್ಲಿ ವ್ಯತ್ಯಾಸ, ವ್ಯವಹಾರದಲ್ಲಿ ವ್ಯತ್ಯಾಸ, ಹಣಕಾಸಿನ ವ್ಯತ್ಯಾಸ, ಶತ್ರು ಬಾಧೆಗಳು ಇವೆಲ್ಲವೂ ತಂದೊಡ್ಡುವಂಥ ಕುಜ ಮತ್ತು ಬುಧಗಳ ಶತ್ರುಗ್ರಹಗಳ ಪ್ರವೇಶವಾದರೆ, ಶತ್ರುವಿನ ಮನೆಗೆ ಬಂದಂತಹ ಶನಿಯ ಮನೆ, ಮಕರ ರಾಶಿಯಿಂದ ಶನಿ ಮನೆಗೆ ಬಂದಂಥವರು ರವಿಗ್ರಹ. ರವಿಯ ಜೊತೆಯಲ್ಲಿ ನಿಮಗೆ ಸೇರಿಕೊಳ್ಳುವಂಥದ್ದು ಕುಜ, ಶುಕ್ರ, ಬುಧ ಇವೆಲ್ಲವೂ ಸೇರಿಕೊಳ್ಳುತ್ತಾರೆ. ರವಿ ಮತ್ತು ಚಂದ್ರ ಬಂದಾಗ ಅವರಿಗೂ ಸಹ ಶತ್ರುತ್ವಗಳು ಜಾಸ್ತಿ ಆಗಿರುತ್ತೆ. ಶನಿ ಮನೆ ಬಂದಾಗ ಅಲ್ಲಿ ಅಪಕೀರ್ತಿಗಳು ಜಾಸ್ತಿ ಆಗುತ್ತೆ. ನಿಮಗೆ ಇವೆಲ್ಲವೂ ಅನುಭವಿಸಿದರೆ ಜೊತೆಯಲ್ಲಿ ಶುಕ್ರನು ಬಂದ ಹಣಕಾಸನ್ನು ಅಷ್ಟಾಗಿ ಅನುಕೂಲಗಳನ್ನು ಕಾಣಲಿಲ್ಲ. ಜೊತೆಯಲ್ಲಿ ಕುಜ, ರವಿ, ಚಂದ್ರ ಇವೆಲ್ಲವೂ ಪಂಚಗ್ರಹಗಳಿಂದ 2025ರಿಂದ 26ರವರೆಗೆ ಫೆಬ್ರವರಿ ಮಾರ್ಚ್ವರೆಗೂ ಸಹ ನೀವು ಅನುಭವಿಸುವಂಥ ಕಷ್ಟ ಇನ್ನೊಬ್ಬರಿಗೆ ಹೇಳಿದರೆ ಅದು ಅರ್ಥ ಆಗದಲೇ ಇರುವಂಥ ಕಷ್ಟಗಳು. ಆದರೆ ಯುಗಾದಿ ಹಬ್ಬ ಆದ ನಂತರದಲ್ಲಿ ಬರುವಂಥ ಯೋಗ ಇನ್ನೊಬ್ಬರು ಋಷಿಯಿಂದ ಹೇಳಿಕೊಳ್ಳುವಂತಹ ಯೋಗ, ಮಕರ ರಾಶಿಯವರಿಗೆ ಸಂಕಷ್ಟಗಳಿಂದ ದೂರವಾಗುವಂಥ ಯೋಗ ಫಲ ಯುಗಾದಿ ಹಬ್ಬದಿಂದ ಬರುತ್ತೆ. ನಿಮಗೆ ಶ್ರೀ ಪರಾಭವ ಸಂವತ್ಸರ ನಿಮಗೆ ಪರಾಭವವನ್ನು ತಂದು ಕೊಡ್ತಿಲ್ಲ, ಜಯಕಾಲವನ್ನು ತಂದು ಕೊಡ್ತಾ ಇದೆ. ಮಕರ ರಾಶಿಯವರಿಗೆ ಮಕರ ರಾಶಿ ಅದೃಷ್ಟದ ವರ್ಷ ಆರಂಭವಾಗುತ್ತಿರುವಂಥದ್ದು. 7.5 ವರ್ಷಗಳಿಂದ ಅನುಭವಿಸಿದಂತಹ ಸಂಕಷ್ಟ ಈಗ ನಿಮಗೆ ಬಿಡುಗಡೆಯಾಗಿ ಯೋಗ ಫಲದ ಬಾಗಿಲು ನಿಮಗೆ ತೆಗಿತಾ ಇದೆ, ಅದೃಷ್ಟದ ಬಾಗಿಲು ತೆಗಿತಾ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಎಷ್ಟೆಷ್ಟು ಯೋಗಗಳಿದೆ ಗೊತ್ತೇನ್ರಿ ಮಕರ ರಾಶಿಯವರಿಗೆ?
ಶನಿಯ ಯೋಗ ಫಲ, ಶನಿ ಒಂದು ಬಾರಿ ಸಾಡೆ ಸಾತಿಂದ ಬಂದು ಬಿಟ್ಟೋದು ಅಂತಂದರೆ ಎಷ್ಟು ಕಷ್ಟವನ್ನು ಮಾಡಿದ್ವಿ, ಎಷ್ಟು ನಷ್ಟವನ್ನು ಅನುಭವಿಸಿದ್ರಿ, ಅದೆಲ್ಲವನ್ನು ದುಪ್ಪಟ್ಟು ತುಂಬಿಕೊಟ್ಟು ಹೋಗ್ತಾರೆ. ಅದು ಈಗ ನಿಮಗೆ ಶನಿ ಈಗ ನಿಮ್ಮ ನಷ್ಟವನ್ನೆಲ್ಲ ಸಹ ಭರಿಸ್ತಾ ಇದ್ದಾರೆ, ನಷ್ಟವನ್ನೆಲ್ಲ ಸಹ ತುಂಬ್ತಾ ಇದ್ದಾರೆ. ಅಂತಹ ಶನಿಯ ಯೋಗ ಫಲವನ್ನು ಪಡ್ಕೊತಿರುವಂಥದ್ದು ಮಕರ ರಾಶಿ. ಮಕರ ರಾಶಿಯವರಿಗೆ ಒಂದಲ್ಲ ಎರಡಲ್ಲ, ಗುರುವಿನ ಯೋಗ ಫಲ, ಶನಿಯ ಯೋಗ ಫಲ, ಅದೃಷ್ಟದ ಯೋಗ ಫಲ, ಶುಕ್ರನ ಯೋಗ ಫಲ, ಪ್ರತಿಯೊಂದು ಗ್ರಹಗತಿಗಳು ಸಮನಿಗೆ ಬ್ಲೆಸ್ಸಿಂಗಲ್ಲಿದ್ದಾರೆ. ಅಂದರೆ ಅವರು ನೀಡುವಂಥ ವಾತಾವರಣದಲ್ಲಿ ಇರುವಂಥ ಮಕರ ರಾಶಿಯವರಿಗೆ ಎಷ್ಟೆಷ್ಟು ಅಪರಾಧಗಳಿಂದ ವಿಮುಕ್ತರಾಗ್ತೀರಿ. ಉದಾಹರಣೆ ಇದರಲ್ಲಿ ಹೇಳಬೇಕು, ಹೇಳಬಾರ್ದು ಗೊತ್ತಿಲ್ಲ. ಈ ಮಕರ ರಾಶಿ ಶ್ರೀಯುತ ಅಂದರೆ ಎಷ್ಟೇ ಅಪವಾದಗಳಿದ್ರೂ ಕೂಡ ಅದರಿಂದ ಮುಕ್ತರಾಗ್ತೀರಾ ಅಂತ ಹೇಳ್ಬೋದು ಸ್ನೇಹಿತರೆ. ಏನೂ ತೊಂದರೆ ಆಗೋದಿಲ್ಲ. ಪಂಚಮ ಯೋಗ ಬಂದಾಗ ನೀವು ಎಷ್ಟೇ ಸಂಕಷ್ಟಗಳಿದ್ರೂ ಕೂಡ ಅದೆಲ್ಲ ಪರಿಹಾರ ಆಗುತ್ತೆ. ಮತ್ತು ತುಂಬ ನೋವು ಅನುಭವಿಸ್ತಾ ಇರೋರು ರಾಶಿಯವರು ಈ ಮಕರ ರಾಶಿಯವರು. ಇಂಥ ಇರುವಂಥ ಅಪರಾಧಗಳನ್ನು ತನ್ನ ಮೇಲೆ ಹೊರಿಸಿಕೊಂಡು ಕಷ್ಟವನ್ನು ಅನುಭವಿಸುತ್ತಿರುವ ರಾಶಿಯವರು ಈ ಮಕರ ರಾಶಿಯವರು. ಇವರು ಒಬ್ಬ ಮತ್ತೆ ನೋಡಿ, ಯಾರು ಎಷ್ಟೇ ಹೇಳಿದ್ರು ಅದಾಗಲ್ಲ ಇದಾಗಲ್ಲ ಅಂತ ಹೇಳ್ತಾನೆ ಇರ್ತಾರೆ. ಯಾಕಂದರೆ ಟೈಮ್ ತುಂಬ ಚೆನ್ನಾಗಿರಲಿಲ್ಲ ಇವಾಗ. ಯಾಕಂದರೆ ಮಕರ ರಾಶಿಯವರಿಗೆ ಸಾಡೆ ಸಾತಿ ನಡೀತಾ ಇತ್ತು. ಆದರೆ ಸಾಡೆ ಸಾತಿ ಬಿಟ್ಟ ಮೇಲಂತೂ ತುಂಬಾ ಒಂದು 3 ತಿಂಗಳಾದಮೇಲೆ ತುಂಬ ಒಳ್ಳೆ ಫಲಗಳನ್ನು ನೀವು ನೋಡ್ತಾ ಇದ್ದೀರಾ. ಮುಂದೆನೂ ಕೂಡ ಯುಗಾದಿ ನಂತರ ತುಂಬ ಒಳ್ಳೆ ಫಲಗಳನ್ನು ನೋಡ್ತೀರಾ ಸ್ನೇಹಿತರೆ. ಈ ಕಷ್ಟ ಸುಮ್ಮನೆ ಇದ್ರೂ ಕಷ್ಟ ಬರ್ತಾನೆ ಇರುತ್ತೆ. ಒಂದು ಮಾತನಾಡದೆ ಹತ್ತರ ಮಾತುಗಳನ್ನು ಹಾಕೊಂಡ್ರೆ ಸರುತ್ರದಲ್ಲಿ ಅನ್ನುವಂಥ ಸುಮ್ಮನೆ ಇದ್ದರೂ ಸಹ ಅಪವಾದಗಳು, ಅಪನಿಂದನೆಗಳು, ಅಪಕೀರ್ತಿಗಳು ಎಲ್ಲವೂ ಸಹ ಮೈ ಮೇಲೆ ಬರುವಂತಹ ದಿನಗಳನ್ನು ಅನುಭವಿಸಿದಂಥ ಮಕರ ರಾಶಿ ಫೆಬ್ರವರಿ ಕಳೀತಿದ್ದಂಗೆಯೇ ನಿಮಗೆ ಎಲ್ಲವೂ ಒಂದಲ್ಲ ಒಂದು ಸತ್ಯದ ವಾತಾವರಣಗಳು ಸೃಷ್ಟಿಯಾಗುತ್ತೆ. ಸತ್ಯ ನಿಮಗೆ ಅನಾವರಣವಾಗ್ತಾ ಬರ್ತಾ ಇರುತ್ತೆ, ಜನಗಳಿಗೆ ಗೊತ್ತಾಗ್ತಾ ಇರುತ್ತೆ, ಹೌದ್ರಲ್ಲ, ಸೊ ಈ ಥರ ಅಂದ್ಕೊಂಡ್ಬಿಟ್ವಲ್ಲ ಅನ್ನುವಂಥ ವಾತಾವರಣಗಳನ್ನು ಸೃಷ್ಟಿ ಮಾಡುವಂಥ ದಿನಗಳು ಮಕರ ರಾಶಿಯವರಿಗೆ ಫೆಬ್ರವರಿ ನಂತರದಲ್ಲಿ ಗುರು ಶುರುವಾಗುತ್ತೆ. ಫೆಬ್ರವರಿ ನಂತರದಲ್ಲಿ ನಿಮಗೆ ತಡೆಯುವಂಥ ವ್ಯಕ್ತಿಗಳು ಯಾರೂ ಇರೋದಿಲ್ಲ. ಕೈ ಹಾಕಿದ ಕೆಲಸಗಳೆಲ್ಲವೂ ಸಕ್ಸಸ್ ಆಗುವಂಥ ದಿನಗಳೇ, ವ್ಯವಹಾರಗಳೆಲ್ಲವೂ ಸಹ ಗೋಲ್ಡನ್ ವರ್ಷಗಳೇ. ಅಂದರೆ ಗೋಲ್ಡನ್ ಲೈಫ್ ನಿಮ್ಮದು ಸ್ಟಾರ್ಟ್ ಆಗುತ್ತೆ. ಅತ್ಯಂತ ಯೋಗ ಫಲವನ್ನು ತಂದುಕೊಡುತ್ತಿರುವಂತಹ ಮಕರ ರಾಶಿಯವರಿಗೆ ಕೀರ್ತಿ ಭಂಗವಾದಂತಹ ಮತ್ತು ಕೀರ್ತಿ ಅಭಿವೃದ್ಧಿ ಆಗುತ್ತೆ. ಎಷ್ಟೆಷ್ಟು ನಷ್ಟವನ್ನು ನಡೆಸಬಹುದು ಅದೆಲ್ಲವೂ ಸುಖಕ್ಕೆ ಸಿಗುತ್ತೆ. ಎಷ್ಟೆಷ್ಟು ಅವಮಾನಗಳನ್ನು ಅದೆಲ್ಲವೂ ಸನ್ಮಾನಗಳಾಗುತ್ತೆ. ಎಷ್ಟು ಅವಮಾನ ಪಟ್ಟಿರೋ ಅಷ್ಟೇ ಸನ್ಮಾನ ಸಿಗುತ್ತೆ. ಕಳ್ಕೊಂಡಂಥದ್ದೆಲ್ಲ ಪಡೆದುಕೊಳ್ಳುವಂಥ ವಾತಾವರಣ ಸಿಗುತ್ತೆ. ಖಂಡಿತವಾಗಿ ಮಕರ ರಾಶಿಯವರಿಗೆ ನೀವು ಅಂದುಕೊಂಡಂಥಗಿಂತಲೂ ಸಹ ಹೆಚ್ಚಿನದಂಥ ಫಲಗಳನ್ನು ಅನುಭವಿಸುವಂಥದ್ದು ಫೆಬ್ರವರಿಯಿಂದ ಒಂದು ಫಲ ಸಿಗುತ್ತೆ. ಜೂನ್ ತಿಂಗಳಲ್ಲಿ ಮತ್ತೊಂದು ಫಲ ಸಿಗುತ್ತೆ. ಫೆಬ್ರವರಿಯಲ್ಲಿ ನಿಮಗೆ ಸಿಗುವಂಥ ಯೋಗ ಫಲ ಒಂದು ರೀತಿ ಸೂಚನೆಗಳನ್ನು ಕೊಡುತ್ತೆ.
ನನಗೆ ಒಳ್ಳೆ ದಿನಗಳು ಬರ್ತಾ ಇದೆ, ಅನುಕೂಲವಾಗ್ತಾ ಇದೆ, ನನ್ನ ಬಗ್ಗೆ ಎಲ್ಲವೂ ಸಹ ಅರ್ಥವಾಗ್ತಾ ಇದೆ ಅನ್ನುವಂಥದ್ದು ಕೊಟ್ಟರೆ ಜೂನ್ ತಿಂಗಳಲ್ಲಿ ಸಂಪೂರ್ಣವಾದಂಥ ಬದಲಾವಣೆಗಳನ್ನು ಕಾಣುವಂಥ ವರ್ಷ 2026 ಮಕರ ರಾಶಿಯವರಿಗೆ ಸಿಗುತ್ತೆ. ಮಕರ ರಾಶಿಯ ಅಧಿಪತಿಯಾದಂತಹ ಶನಿಗ್ರಹ ಈ ರಾಶಿಯವರಿಗೆ ಅತ್ಯಂತ ಕೋಪ, ಅತ್ಯಂತ ಆತುರ ಮತ್ತು ಅತ್ಯಂತ ನಿಷ್ಠುರರಾಗಿರ್ತಾರೆ. ಇವರು ಪ್ರಾಬ್ಲಮ್ ಏನಂತಂದರೆ ಮಕರ ರಾಶಿ ಬರೋಬ್ಬರಿ ಬಹಳ ಸ್ಟ್ರಿಕ್ಟ್ ವ್ಯಕ್ತಿಗಳಾಗಿರ್ತಾರೆ. ಒಂದು ನೀವು ಹಿಂಗೆ ನಡಿಬೇಕು ಅಂತ ನೀವು ಪ್ರಿನ್ಸಿಪಲ್ಸ್ ಹಾಕೊಂಡು ಅಂತ ಹೇಳ್ತಿರ್ತೀವಲ್ಲ, ನಾನು ಹಿಂಗೆ ಇರಬೇಕು ರೀ, ನನ್ನ ವಾತಾವರಣ ಹಿಂಗೆ, ನನ್ನ ವ್ಯಕ್ತಿತ್ವ ಹಿಂಗೆ ಅಂತಿರ್ತೀವಲ್ಲ, ಆ ವ್ಯಕ್ತಿತ್ವದಿಂದ ಬದಲಾವಣೆಗಳು ಆಗೋದಿಲ್ಲ. ಇವರು ಅದೇ ಇವರಿಗೆ ಪ್ರಾಬ್ಲಮ್. ಇವರು ಎಷ್ಟು ಸಿಸ್ಟಮ್ ಆಗಿರ್ತಾರೆ ವ್ಯಕ್ತಿಗಳು ಅಂದರೆ ಅತ್ಯಂತ ಶಿಸ್ತಿನ ವ್ಯಕ್ತಿಗಳು ಇವರು. ಈ ಶಿಸ್ತಿನ ವ್ಯಕ್ತಿಗಳು ಬೇರೆಯವರಿಗೆ ಆ ಅಪರಾಧಿಗಳ ಥರ ಕಾಣಿಸ್ತಾರೆ, ಅದೇ ಪ್ರಾಬ್ಲಮ್. ಮತ್ತು ನಾನು ಶಿಸ್ತುಬದ್ಧನಾಗಿದ್ದೀನಿ ರೀ ಅಂತ ಅಂದರೆ ಕೇಳಲ್ಲ, ಅವನೇನ್ರಿ ಅಹಂಕಾರದಲ್ಲಿ ನಡೀತಾನೆ ಅಂತಾರೆ. ಅದು ಶಿಸ್ತುಬದ್ಧವಾಗಿ ನಡೀತಿರುವಂಥ ವ್ಯಕ್ತಿಗಳಿಗೆ ಈ ಕಷ್ಟಗಳು ಬರ್ತಿದೆ, ಏನು ಮಾಡೋಕ್ಕಾಗಲ್ಲ. ಇಂಥ ದಿನಗಳು ಬಹಳ ಅಲ್ಪ ದಿನಗಳಲ್ಲಿ ಬದಲಾವಣೆಗಳಾಗಿ ಸುಖದ ದಿನಗಳು ಬಂದು ರಾಶ್ಯಾಧಿಪತಿ ಬಂದು ಶನಿಗ್ರಹನಾಗಿರುತ್ತಾನೆ. ಶನಿಯ ಉಪಾಸನೆ, ಹನುಮಂತನ ಪ್ರಾರ್ಥನೆ, ಮನೆ ದೇವರು, ಕುಲದೇವರು, ಇಷ್ಟ ದೇವರ ಪ್ರಾರ್ಥನೆಗಳನ್ನು ಖಂಡಿತವಾಗಿ ಮಾಡಿ. ನಿಮಗೆ 2026 ಕಷ್ಟವನ್ನು ದೂರ ಮಾಡಿ ಸುಖವನ್ನು ತಂದು ಕೊಡುತ್ತಿರುವ ಯೋಗ ಫಲ ಮಕರ ರಾಶಿಯವರಿಗಿದೆ. ನೋಡಿದ್ರಲ್ಲ ನವಪಂಚಮ ಯೋಗ ಯಾವ ರೀತಿ ಪ್ರಾಬ್ಲಮ್ ಕ್ರಿಯೇಟ್ ಆದರೂ ಕೂಡ ಮುಂದೆ ನಿಮಗೆ ಫೆಬ್ರವರಿಯಿಂದ ಗುರುಬಲ ಬರ್ತಾ ಇದೆ. ಹಾಗಾಗಿ ಮಕರ ರಾಶಿಯವರು ಇಷ್ಟು ವರ್ಷಗಳ ಕಾಲ ಅಂದರೆ 7.5 ವರ್ಷಗಳ ಕಾಲ ಎಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸಿದ್ದೀರಿ, ಎಷ್ಟೆಲ್ಲ ನೋವುಗಳನ್ನು ತಿಂದಿದ್ದೀರಿ, ಎಷ್ಟೆಲ್ಲ ಆರೋಗ್ಯದಲ್ಲಿ ತೊಂದರೆಗಳನ್ನು ಅನುಭವಿಸಿದ್ದೀರಿ, ಅದೆಲ್ಲ ಮುಗಿಯುವ ಕಾಲ ಅಂತಲೇ ಹೇಳ್ಬೋದು. ನಿಮಗೆ ಸುವರ್ಣ ಯುಗ ಅಂದರೆ ಗೋಲ್ಡನ್ ಟೈಮ್ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. 2026ರಲ್ಲಿ ಒಳ್ಳೆಯ ಶುಭ ಫಲಗಳನ್ನು ಕಾಣ್ತಾ ಹೋಗ್ತೀರಾ ಸ್ನೇಹಿತರೆ. ನಿಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲವನ್ನು ಆ ಶನಿ ಮಹಾತ್ಮ ಸ್ವಾಮಿ ಕೊಡ್ತಾ ಇದ್ದಾರೆ. ಇಷ್ಟು ವರ್ಷ ನಿಮಗೆ ಬರೀ ಕಷ್ಟಗಳನ್ನು ಕೊಟ್ಟಿದ್ದ ಶನಿ ಮಹಾತ್ಮ ಇನ್ನು ಮುಂದೆ ನಿಮಗೆ ಸುಖದ ಬಾಗಿಲನ್ನು ತೆರೆಯಲಿದ್ದಾರೆ. ಅಂದರೆ ನಿಮ್ಮ ಕಷ್ಟಕ್ಕೆ ಒಳ್ಳೆ ಪ್ರತಿಫಲವನ್ನು ನೀಡಲಿದ್ದಾರೆ. ನೀವು ಯಾವುದೇ ಕಾರಣಕ್ಕೂ ಶನಿ ಮಹಾತ್ಮನನ್ನು ಮರೆಯೋ ಹಾಗಿಲ್ಲ. ಯಾಕಂದರೆ ಮಕರ ರಾಶಿಯ ಅಧಿಪತಿ ಬಂದು ಶನಿದೇವ. ಹಾಗಾಗಿ ಮಕರ ರಾಶಿಯವರು ಯಾವಾಗಲೂ ಶನಿ ಮಹಾತ್ಮನ ಆರಾಧನೆ ಮಾಡೋದು, ಶನೀಶ್ವರ ಮಂತ್ರಗಳನ್ನು ಪಠಿಸೋದು, ಮತ್ತು ಹನುಮಾನ್ ಟೆಂಪಲ್ಗೆ ಹೋಗೋದು, ಶನಿವಾರ ಹನುಮಾನ್ ಚಾಲೀಸವನ್ನು ಪಠನೆ ಮಾಡೋದು ತುಂಬಾ ಒಳ್ಳೆಯದು ನಿಮಗೆ. ಇನ್ನೇನು ನಮಗೆ ಶನಿ ಸಾಡೆ ಸಾತಿ ಮುಗ್ದೋಯ್ತು, ನಾವು ಶನಿ ಮಂತ್ರವನ್ನು ಜಪಿಸೋದು ಬೇಕಾಗಿಲ್ಲ, ಶನಿ ಟೆಂಪಲ್ಗೆ ಹೋಗೋದು ಬೇಕಾಗಿಲ್ಲ ಅಂತ ಮಾತ್ರ ಅನ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಈ ಮಕರ ರಾಶಿಗೆ ಅಧಿಪತಿ ಬಂದು ಶನಿದೇವ ಆಗಿರೋದ್ರಿಂದ ನೀವು ಪ್ರತಿದಿನ ಪ್ರತಿ ಹಗಲು ರಾತ್ರಿ ಶನಿಯ ಆರಾಧನೆ ಮಾಡೋದ್ರಿಂದ ನಿಮ್ಮ ರಾಶಿಗೆ ತುಂಬಾ ಒಳ್ಳೆಯದು. ಮಕರ ರಾಶಿಯವರಿಗೆ ನಿಮ್ಮ ಜೀವ ಇರೋವರೆಗೂ ಕೂಡ ಶನಿ ಮಹಾತ್ಮ ಕೈ ಹಿಡದೇ ಹಿಡಿತಾರೆ. ಹಾಗಾಗಿ ನೀವು ಎಂಥದೇ ಕಷ್ಟದಲ್ಲಿ ಶನಿ ಮಹಾತ್ಮನನ್ನು ನೆನೀರಿ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ.
ನಾನಿವಾಗ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. 2026 ನವಪಂಚಮ ಯೋಗದಿಂದ ಯಾವೆಲ್ಲ ಫಲಗಳಿವೆ, ಯಾವ ರೀತಿ ಫಲಗಳು ಸಿಗುತ್ತೆ ಅನ್ನೋದನ್ನು ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಸ್ಕಿಪ್ ಮಾಡಿದ್ರೆ ವಿಷಯ ಸಂಪೂರ್ಣವಾಗಿ ಅರ್ಥ ಆಗೋದಿಲ್ಲ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಮಕರ ರಾಶಿಯವರು ಪೂರ್ತಿಯಾಗಿ ಸಂಪೂರ್ಣವಾಗಿ ವೀಕ್ಷಿಸಿ. ಖಂಡಿತ ನಿಮಗೆ ಯಾವ ರೀತಿ ನೀವು ನಡ್ಕೋಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಮಕರ ರಾಶಿಯವರಿಗೆ ಯಾವ ಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಮಕರ ರಾಶಿಯವರಿಗೆ ಶೇರ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಓಂ ಶನೇಶ್ವರಾಯ ನಮಃ, ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ನಾನು ನಿಮ್ಮ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ ಸ್ನೇಹಿತರೆ, ತಕ್ಷಣ ನೋಡ್ಬೋದು. ಮತ್ತು ಈ ವಿಡಿಯೋಗೆ ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಪ್ರತಿದಿನ ನನ್ನ ಚಾನಲಲ್ಲಿ ರಾಶಿ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇರ್ತೀನಿ. ಓಕೆ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಅಂದರೆ ಮಕರ ರಾಶಿಯ ಸಮಸ್ತ ಅಂದರೆ ಮಕರ ರಾಶಿಯವರೆಲ್ಲರಿಗೂ, ಎಲ್ಲದ ನನ್ನ ವಿಡಿಯೋನ ವೀಕ್ಷಣೆ ಮಾಡೋ ಪ್ರತಿಯೊಬ್ಬರಿಗೂ ಕೂಡ ಅಡ್ವಾನ್ಸ್ ಆಗಿ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ಶನಿ ಮಹಾತ್ಮ ಸ್ವಾಮಿ ಅಂತ ದೇವರಲ್ಲಿ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಈ ವಿಡಿಯೋನ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. Okay, bye, take care friends.